Hampi ಪ್ರವಾಸಕ್ಕೆ ಬಂದಿದ್ದಂಥ ಪ್ರವಾಸಿಗರ ಮೇಲೆ ಹೆಜ್ಜೇನು ದಾಳಿಯಾಗಿದೆ. ಪ್ರವಾಸಿಗರಿಗೆ ಯಾವುದೇ ರೀತಿ ಗಂಭೀರ ಗಾಯಗಳಾಗಿಲ್ಲ. ಹಂಪಿಯ ಆನೆಯಾಲ ಬಳಿ ಹೋಗುವ ದಾರಿಯಲ್ಲಿ ಈ ದಾಳಿ ನಡೆದಿದೆ. ಹೆಜ್ಜೇನು ಕಡಿತಕ್ಕೆ ಕಂಗಾಲಾದ ಪ್ರವಾಸಿಗರು, ವೃದ್ಧರು ಹೆಜ್ಜೇನು ಕಡಿತಕ್ಕೆ ಓಡಿ ಹೋದಂಥ ಪ್ರವಾಸಿಗರನ್ನ ದೃಶ್ಯದಲ್ಲಿ ನೋಡಬಹುದಾಗಿದೆ. ಟವಲ್ ಮುಚ್ಕೊಂಡಿದ್ರು, ವೇಲ್ಗಳನ್ನು ಮುಚ್ಕೊಂಡಿದ್ರು. ಅವರಿಗೆ ಸಿಕ್ಕ ರೀತಿಯಲ್ಲಿ ಸ್ಥಳೀಯವಾಗಿ ಅವರ ರಕ್ಷಣೆ ಹೇಗೆ ಮಾಡಿಕೊಳ್ಳಬೇಕು ಅನ್ನೋದನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ಪ್ರವಾಸಿಗರು ಅಲ್ಲಿಂದ ಓಡ್ ಹೋಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಕೆಲವರು ಟೋಪಿ ಹಾಕೊಂಡಿದ್ದಂಥವ್ರು ಕೂಡ ಇದ್ದಾರೆ. ಆ ಮುಖವನ್ನು ಮುಚ್ಕೊಳ್ತಾ ಇದ್ದಾರೆ, ತಮ್ಮ ಅಂಗಾಂಗಗಳನ್ನು ಮುಚ್ಕೊಳ್ತಾ ಇದ್ದಾರೆ. ಜೇನು ಹುಳಗಳ ದಾಳಿಗೆ ಈ ಪ್ರವಾಸಿಗರ ದಂಡು ಕಂಗಾಲಾಗಿದೆ.
ಎಲ್ಲರೂ ಓಡ್ತಾ ಇದ್ದಾರೆ. ತುಂಬ ವಯಸ್ಸಾದ ಟೂರಿಸ್ಟ್ಗಳೆಲ್ಲ. ಜೇನುಹುಳಗಳು ತುಂಬ ಇಲ್ಲಿ ಕಾಟ ಕೊಡ್ತಾ ಇದೆ. ಜೇನುಹುಳಗಳು ಅಲ್ಲೆಲ್ಲ ಹೋಗ್ತಿರೋ ಟೂರಿಸ್ಟ್ಗಳಿಗೆ ಅಟ್ಯಾಕ್ ಮಾಡ್ತಾ ಇದೆ. ಆ ಅಮ್ಮವ್ರಿಗೆ ಆಗ್ತಾ ಇಲ್ಲ. ನೋಡಿ, ಜೇನುಹುಳಗಳು ಎಲಿಫೆಂಟ್ ಸ್ಟೇಬಲ್ ಹತ್ರ ಹೋಗುವ.
ಹಂಪಿ ಪ್ರವಾಸಕ್ಕೆ ಬಂದಿದ್ದಂಥ ಪ್ರವಾಸಿಗರ ಮೇಲೆ ಹೆಜ್ಜೇನು ದಾಳಿಯಾಗಿದೆ. ಪ್ರವಾಸಿಗರಿಗೆ ಯಾವುದೇ ರೀತಿ ಗಂಭೀರ ಗಾಯಗಳಾಗಿಲ್ಲ. ಹಂಪಿಯ ಆನೆಯಾಲ ಬಳಿ ಹೋಗುವ ದಾರಿಯಲ್ಲಿ ಈ ದಾಳಿ ನಡೆದಿದೆ. ಹೆಜ್ಜೇನು ಕಡಿತಕ್ಕೆ ಕಂಗಾಲಾದ ಪ್ರವಾಸಿಗರು, ವೃದ್ಧರು ಹೆಜ್ಜೇನು ಕಡಿತಕ್ಕೆ ಓಡಿ ಹೋದಂಥ ಪ್ರವಾಸಿಗರನ್ನ ದೃಶ್ಯದಲ್ಲಿ ನೋಡಬಹುದಾಗಿದೆ. ಟವಲ್ ಮುಚ್ಕೊಂಡಿದ್ರು, ವೇಲ್ಗಳನ್ನು ಮುಚ್ಕೊಂಡಿದ್ರು. ಅವರಿಗೆ ಸಿಕ್ಕ ರೀತಿಯಲ್ಲಿ ಸ್ಥಳೀಯವಾಗಿ ಅವರ ರಕ್ಷಣೆ ಹೇಗೆ ಮಾಡಿಕೊಳ್ಳಬೇಕು ಅನ್ನೋದನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ಪ್ರವಾಸಿಗರು ಅಲ್ಲಿಂದ ಓಡ್ ಹೋಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಕೆಲವರು ಟೋಪಿ ಹಾಕೊಂಡಿದ್ದಂಥವ್ರು ಕೂಡ ಇದ್ದಾರೆ. ಆ ಮುಖವನ್ನು ಮುಚ್ಕೊಳ್ತಾ ಇದ್ದಾರೆ, ತಮ್ಮ ಅಂಗಾಂಗಗಳನ್ನು ಮುಚ್ಕೊಳ್ತಾ ಇದ್ದಾರೆ. ಜೇನು ಹುಳಗಳ ದಾಳಿಗೆ ಈ ಪ್ರವಾಸಿಗರ ದಂಡು ಕಂಗಾಲಾಗಿದೆ.
ಎಲ್ಲರೂ ಓಡ್ತಾ ಇದ್ದಾರೆ. ತುಂಬ ವಯಸ್ಸಾದ ಟೂರಿಸ್ಟ್ಗಳೆಲ್ಲ. ಜೇನುಹುಳಗಳು ತುಂಬ ಇಲ್ಲಿ ಕಾಟ ಕೊಡ್ತಾ ಇದೆ. ಜೇನುಹುಳಗಳು ಅಲ್ಲೆಲ್ಲ ಹೋಗ್ತಿರೋ ಟೂರಿಸ್ಟ್ಗಳಿಗೆ ಅಟ್ಯಾಕ್ ಮಾಡ್ತಾ ಇದೆ. ಆ ಅಮ್ಮವ್ರಿಗೆ ಆಗ್ತಾ ಇಲ್ಲ. ನೋಡಿ, ಜೇನುಹುಳಗಳು ಎಲಿಫೆಂಟ್ ಸ್ಟೇಬಲ್ ಹತ್ರ ಹೋಗುವ.